ಬೇಗ ಬಾರೆ ಉಮ್ಮ, ಬೇಗ ಇಲ್ಲಿ ಏನೋ ಮಾತಾಡ್ಕೊಂಡು ಬೇಗ ಮನೆಗೆ ಹೋಗ್ಬಿಡೋಣ ನಿಮ್ಮ ಅಣ್ಣ ಬರೋಷ್ಟಲ್ಲಿ. ಇಲ್ಲಾಂದ್ರೆ ಎಲ್ಲೋಗಿದ್ರೆ ಏನು ಮಾಡೋದಂತೆಲ್ಲ ಕೇಳ್ತಾನೆ ನಿನ್ನ. ಅದಲ್ದಿರ ಅವಳು ನೋಡೋಳಲ್ಲ, ನುಗ್ಗೆಕಾಯಿ ಥರ ಕೈ ಕಾಲು ಇಟ್ಕೊಂಡು ಹೇಳ್ಬಿಡ್ತಾಳೆ. ನಾನು ಕೇಳಿದ್ರೆ ಹೇಳಿಲ್ಲ ರೀ ಹಂಗೆ ಹಿಂಗೆ ಅಂತ ಎಲ್ಲ ಜಗಳ ಸಂದಿಕಾಕಿ ನೋಡ್ತಾಳೆ. ಬಾ.
ಅಯ್ಯೋ ಮ್ಯಾಮ್, ಅವ್ರು ಸುಳ್ಳು ಹೇಳಿದಾರೆ ಮ್ಯಾಮ್. ಯಾಕೆ ಈ ಥರ ಸುಳ್ಳು ಹೇಳಿದಾಳೆ ನನಗಂತೂ ಗೊತ್ತಿಲ್ಲ. ಅವಳು ಬರಲಿ ಇರಿ ಮೇಡಮ್, ಅವಳನ್ನೇ ಕೇಳ್ತೀನಿ ನಾನು. ಅಲ್ಲ, ಯಾಕೆ ಈ ಥರ ಬಂದು ಹೇಳೋಳೆ ಉಳ್ಳಿ?
ಅಲ್ಲ ಮೇಡಮ್, ಅವಳೇನೋ ಹೇಳೋದಂತ ನೀವು ನಮ್ಮನ್ನು ಕರ್ಕೊಂಡು ಬಂದು ಹಿಂಗೆ ಮಾಡೋದು. ನಾವು ಯಾವತ್ತೂ ಅಷ್ಟೇ ಪೊಲೀಸ್ ಸ್ಟೇಷನ್ ಮೆಟ್ಲೇ ಏರಿಲ್ಲ, ಇವತ್ತು ಇವಳಿಂದ ಏರಂಗಾಯ್ತು. ಅಲ್ಲ, ನಾವಂತೂ ಯಾವತ್ತೂ ಹೇಳಿ ಕಳಿಸಿಲ್ಲ, ಒಡವೆ ತಗೋಬಾ ದುಡ್ಡು ತಗೋಬಾ ಅಂತ ವರದಕ್ಷಿಣೆ ಕೇಳಿದೀನಿ ಅಂತ ಈ ಥರ ಕಂಪ್ಲೇಂಟ್ ಕೊಟ್ಟಿದ್ರಲ್ಲ ಮೇಡಮ್. ಅವ್ರ ಮಾತು ಕೇಳ್ಕೊಂಡು ನೀವು ನಮ್ಮನ್ನು ಈ ಥರ ಹಿಂಸೆ ಕೊಡ್ತಾ ಇದ್ದೀರಲ್ಲ ಮೇಡಮ್. ಹಾಂ, ಯಾವ ನಿಜ ಯಾವ ಸುಳ್ಳು ಅಂತ ಏನು ನೀವು ನೋಡಲ್ವಾ? ಹಾಂ,
ಮುಚ್ಚ್ರಿ ಬಾಯಿ. ಹಾಂ, ಅಲ್ಲಿ ಒಂದು ಮ ಒಂದು ಹೆಣ್ಣನ್ನು ಮದುವೆ ಮಾಡ್ಕೊಂಡು ಕರ್ಕೊಂಡೋದ್ರೆ ಮಗಳ ಥರ ನೋಡ್ಕೊಳಕ್ಕಾಗಲ್ವ ನಿಂಗೆ? ಹಾಂ, ಆ ಥರ ಹಿಂಸೆ ಕೊಟ್ಟು ಒಡೆದೇ ಬಡ್ದೆ ಮಾಡಿ ಈಗ ನೋಡಿದ್ರೆ ಇಲ್ಲಿ ಬಂದು ನಾಟಕ ಆಡ್ತಿದ್ದೀರಾ ನಾಟಕ. ಅವ್ರು ಬರಲಿ ರೀ, ನಿಮ್ಮ ಗ್ರಹಾಚಾರ ಬಿಡಿಸ್ತೀನಿ.
ಅಲ್ಲ ಮೇಡಮ್, ನಾವು ಅಷ್ಟು ಹೇಳಿದ್ರು ನೀವು ನಮ್ಮ ನಮ್ಮ ಮಾತಿ ನಂಬ್ತಿಲ್ಲಲ್ಲ ಮೇಡಮ್. ನಮ್ಮನ್ನು ಬಿಟ್ಬಿಡಿ ಮೇಡಮ್, ನಾವೇನು ತಪ್ಪೇ ಮಾಡಿಲ್ಲ, ನಮ್ಮನ್ನು ಬಿಟ್ಬಿಡಿ ಮೇಡಮ್.
ಬಿಡಮ್ಮ ನೀನು, ಬರಲಿ ಅವಳು ಇಲ್ಲೇ ಮಾತಾಡೋಣ ನಾವೇನು ಮಾಡಿದ್ದೀರಿ ಅಂತ. ಬಂದರೆ ಹೆಂಗೆ ಕಂಪ್ಲೇಂಟ್ ಕೊಟ್ಟಿದ್ದಾಳೆ ನೋಡಿ, ಇವ್ರ ಹತ್ರ ಎಷ್ಟು ನೀನು ಕೇಳ್ಕೊಂಡ್ರು ಅಷ್ಟೇ, ಸುಮ್ಮನಿರು.
ಹ್ಞೂ ಅವರೇ ಬಂದ್ರೆ ಅವ್ರ ಹತ್ರ ನಾನು ಕೇಳೋಣ ಇರಿ, ಇವಾಗ ಗೊತ್ತಾಗ್ತೀನಿ ನಿಮ್ಮ ಬಂಡವಾಳ. ಬರಮ್ಮ ಇಲ್ಲಿ ಉಮ್ಮ, ಈ ಕಡೆ ಬಾಮ್ಮ.
ಅಲ್ಲ ಏನ್ರಮ್ಮ, ನೀವು ನೋಡಿದ್ರೆ ವರದಕ್ಷಿಣೆ ಕಿರುಕುಳ ಕೊಡ್ತಾನೆ, ಆ, ಹೊಡಿತಾನೆ ಬೈತಾನೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದೀರಾ. ಅವ್ರು ನೋಡಿದ್ರೆ ಬಂದಾಗ್ಲಿಂದ ಒಂದೇ ಸಮ ಹತ್ಕೊಂಡು ಗೋಳಾಡ್ತಾರೆ. ನಾವು ಯಾವತ್ತೂ ಕೇಳಿಲ್ಲ ಸರ್, ಅವಳು ಸುಳ್ಳು ಸುಳ್ಳು ಕಂಪ್ಲೇಂಟ್ ಕೊಟ್ಟಿದ್ದಾಳೆ, ಬರಲಿ ಕೇಳೋಣ ಅಂತ ಹೇಳ್ತಿದ್ದಾಳೆ. ಏನಮ್ಮ ಈಗ?
ಇಲ್ಲ ಸರ್, ಎಲ್ಲ ಸುಳ್ಳು ಹೇಳ್ತಿದ್ದಾರೆ ಸರ್. ವರದಕ್ಷಿಣೆ ಕಿರುಕುಳ ಕೊಡ ಕಿರುಕುಳನೇ ಕೊಡ್ತಾರೆ ಸರ್ ಅವರು ನನ್ನ ಮಗಳಿಗೆ. ಒಂದಿನ ನೆಮ್ಮದಿಗಿರಕ್ಕೆ ಬಿಡಲ್ಲ ಸರ್. ನೀವೇ ನೋಡಿದ್ರಲ್ಲ ಸರ್, ನಿನ್ನೆ ಕರ್ಕೊಂಡು ಬಂದಾಗ ಕಣ್ಣತ್ರ ಎಲ್ಲ ಹೆಂಗೆ ಗಾಯ ಆಗಿತ್ತು, ಕೆನ್ನೆ ಮೇಲೆಲ್ಲ ನೋಡಿದ್ರಲ್ಲ ಸರ್ ನೀವೇ, ಕೆಂಪುಗೆ ಹೆಂಗೆ ಬರೆ ಬಂದಿತ್ತು ಅಂತ. ಬರೀ ಸುಳ್ಳು ಹೇಳ್ತಾರೆ ಸರ್. ತಾಯಿ ಮಗ ಯಾವಾಗಲೂ ಅಷ್ಟೇ ಬರೀ ಸುಳ್ಳು ಹೇಳೋದು. ಹ್ಞೂ ಇವರು ಇವರಿಗೆ ಸರಿಯಾಗಿ ಬುದ್ಧಿ ಕಲಿಸ್ಲೇಬೇಕು ಸರ್. ಯಾವಾಗ ನೋಡು ನನ್ನ ಮಗಳು ಹೊಡಿತಾನೆ ಇರ್ತಾರೆ ಸರ್.
ಏಯ್ ಉಮಾ, ಏನೇ ಮಾಡಿದೆ ನಾನು ನಿನಗೆ ಅಂಥದ್ದು? ಹಾಂ, ಹೋಗಿ ಬಂದು ಸ ಅಲ್ಲ, ನಾವು ಜಗಳ ಮಾಡಿಕೊಂಡು ತವ್ರ ಮನೆಗೆ ಓಡೋಗೋದು ನೀನು ನಿಮ್ಮ ಅಮ್ಮನ ಮಾತು ಕೇಳ್ಕೊಂಡು. ಇಲ್ಲಿ ಬಂದು ನನ್ನ ಅಮ್ಮನ ಮೇಲೆ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ ನಿನಗೆ. ನಿನಗೆ ಎಷ್ಟು ದುರಾಂಕಾರ ನಿನಗೆ? ಹಾಂ, ಅಲ್ಲ ಸ್ಟೇಷನ್ಗೆ ಬಂದು ಹೆಂಗಂತ ಹೇಳಿದ್ದೀನಿ ನೋಡಿ, ನಾನು ಯಾವತ್ತನ್ನ ಕಳ್ಸಿದ್ದೇನೆ ನಿನಗೆ ಒಡವೆ ಇಸ್ಕೊಂಬ ದುಡ್ಡು ಇಸ್ಕೊಂಬ ನಿಮ್ಮ ಅಮ್ಮನ ಹತ್ರ ಅಂತ? ಹಾಂ, ಏನಕ್ಕೆ ಈ ಥರ ಸುಳ್ಳು ಹೇಳ್ತಿದ್ಯಾ ನೀನು? ಹಾಂ, ಬಿಟ್ಟ ಅಂದರೆ ನೋಡ್ಕೋ ಈಗ.
ಹೇಯ್ ನಿಲ್ಸೋ ಬಾಯಿ. ಹಾಂ, ನಾನು ಮುಂದೆನೇ ಹೊಡಿತೀನಿ ಬಡಿತೀನಿ ಅಂತ ಮಾತಾಡ್ತಿದ್ಯಾ? ಇಲ್ಲೇ ನೀನು ಪೊಲೀಸ್ ಸ್ಟೇಷನಲ್ಲಿ ಈ ದೂರಂಕರದಲ್ಲಿ ಮಾತಾಡ್ತೀನಿ ಅಂದರೆ ಮನೇಲಿ ನೀನು ಹೊಡೆದೇ ಇರ್ತೀಯ ಗ್ಯಾರಂಟಿ. ನಿನಗೆ ಇದೇ ಇರೋ ಈಗ. ಬಾರೋ ಇವಾಗ ಒಳಗಡೆ, ನೀನು ಐತೆ ಬಾರು.
ಸರ್ ಬಿಡಿ ಸರ್, ನಾನೇನು ತಪ್ಪು ಮಾಡಿಲ್ಲ ಬಿಡಿ ಸರ್.
ಏನು ಹೋಗ್ಲಿ ಪಾಪ, ಮಾತಲ್ಲಿ ಮಾತಾಡೋಣ, ಏನೋ ತೀರ್ಮಾನ ಮಾಡೋಣ ಅಂದರೆ ನನ್ನ ಮುಂದೆನೇ ಹೊಡಿತೀನಿ ಅಂತ ಅವಾಜ್ ಆಗ್ತೀನೋ ನನ್ನ ಮುಂದೆನೇ? ಹಾಂ, ಹೆಣ್ಮಕ್ಳಿಗೆ ಇಲ್ಲೇ ನೀನು ಈ ನಾಟಕ ಆಡೋನು, ಮನೇಲಿ ಏನು ಮಾಡ್ತೀಯ ನೀನು? ಹಾಂ, ನಿನ್ಗೆ ಐತೆ ಇರೋ, ಐತೆ ಇರೋ, ನಿನ್ಗೆ ಬಿಡೋ ಸಾಕಾಗ್ತಿಲ್ಲ, ಇರು ಇರು.
ಅಯ್ಯೋ ಅಯ್ಯೋ ಅಮ್ಮ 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 ಬಾಮ್ಮ, ನನ್ನ ಬಿಡ್ಸ್ಕೋ ಬಾಮ್ಮ ಅಮ್ಮ.
ಮುಚ್ಚೋ ಬಾಯಿ ಮುಚ್ಚೋ.
ಅಯ್ಯಯ್ಯೋ ಸರ್, ನನ್ನ ಮಗ ಏನೂ ಮಾಡಿಲ್ಲ, ಬಿಟ್ಬಿಡಿ ಸರ್ ನನ್ನ ಮಗನ್ನ. ಯಾಕೆ ಸರ್ ಹಂಗೆ ಹೊಡಿತಾ ಇದ್ದೀರಾ? ನಿಮ್ಮ ಕೈ ಮುಗಿತೀನಿ, ನಿಮ್ಮ ಕಾಲಿಗೆ ಬೀಳ್ತೀನಿ, ಬಿಟ್ಬಿಡಿ ಸರ್ ನನ್ನ ನನ್ನ ಮಗನ. ಇನ್ನು ಮುಂದೆ ಇಲ್ಲೆಲ್ಲೂ ಕಾಣಿಸೋದಿಲ್ಲ, ನಾವು ನಮ್ಮೂರಿಗೆ ಹೋಗ್ಬಿಡ್ತೀರಿ, ಬಿಟ್ಬಿಡಿ ಸರ್ ನನ್ನ ಮಗನ ಹೊಡಿಬೇಡಿ. ಚಿಕ್ಕ ವಯಸ್ಸಿಂದ ಮುಂದೆ ಏಟು ಹೊಡೆದಿಲ್ಲ ನನ್ನ ಮಗನಿಗೆ, ಅವ್ನು ಹೋಗಿ ತಡೆಯಲ್ಲ, ಬಿಟ್ಬಿಡಿ ಸರ್ ಪ್ಲೀಸ್ ಸರ್.
ಮುಚ್ಚಮ್ಮ ಬಾಯಿ, ಸೈಲೆಂಟಾಗಿ ನಿಂತ್ಕೊಂಡ್ರೆ ಸರಿ, ಇಲ್ಲಾಂದ್ರೆ ನೀವು ಇವಾಗ ನಿನಗೆ ಬೀಳಿಸ್ತೀನಿ ನೋಡು.
ಇಲ್ಲೋಡಮ್ಮ, ನಿನಗೂ ವಯಸ್ಸಾಗೈತೆ, ಸುಮ್ಮನೆ ಇರೋ, ನಿತ್ಕೊ, ನೀ ಸುಮ್ಮನೆ ಬಾಯಿ ಮುಚ್ಕೊಂಡು ನಿಂತ್ಕೋ, ಇಲ್ಲ ಅಂದ್ರೆ ನೋಡ್ಕೊ ನಿನಗೂ ಬೀಳ್ತಾವ ಆಮೇಲೆ. ಸುಮ್ಮನೆ ಇರು, ಸರ್ ಕೋಪದಲ್ಲಿದ್ದಾರೆ ಫಸ್ಟೇ. ಎದೋಳ ಮೇಲೆ ಯಾಕೆ ಹಿಂಗೆ ಬಿದ್ದಿದ್ಯಾ ಕೆಳಗಡೆ? ಅಮ್ಮ, ನಿನ್ನ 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 ಕಾಲು ಹಿಡ್ಕೊಂತೀನಿ ಅಮ್ಮ, ನನ್ನ ಮಗನ ಬಿಡ್ಸಮ್ಮ, ನನ್ನ ಮಗನ ನೋವು ತಡೆಯಲ್ಲ. ಏ ಉಮಾ, ನೋಡ್ಕೊಂಡು ನಿಂತಿದ್ದೆಲ್ಲ ಹೇಳೆ, ಏನೇ ಈ ಥರ ಮಾಡ್ತಾಯಿದೀಯ? ನಿನ್ನ ಗಂಡನ ಹೊಡಿತಿದ್ರೆ ನಿಂತ್ಕೊಂಡು ನೋಡ್ತಾ ಇದೆಯಲ್ಲ ರೇ, ಹೇಳೆ, ಬಿಡಕ್ಕೆ ಹೇಳೆ, ಆ ಸರ್ಗೆ ಹೇಳೆ.
ಬಿಡಿ ಸರ್, ಇನ್ನೂ ಎರಡು ಬಿಡಿ ಸರ್, ಆಗಲೇ ಬುದ್ಧಿ ಬರೋದು ಇಂಥವ್ರಿಗೆಲ್ಲ. ಮದುವೆ ಮಾಡ್ಕೊಟ್ರೆ ಹೆಂಗೆ ನೋಡ್ಕೊಬೇಕಂತ ಗೊತ್ತಾಗಲ್ವಾ? ಹಾಂ, ಇನ್ನೂ ಎರಡು ಬಿಡಿ ಸರ್, ಆಗಲೇ ಬುದ್ಧಿ ಬರೋದು ಇಗಳಿಗೆ.
ನೀನು ಬಾಯಿ ಮುಚ್ಚಮ್ಮ, ನಾನು ಇಲ್ಲಿ ಮಾತಾಡ್ಸ್ತೀನಿ ಅಂತಾನೆ ನೀನು ಸುಮ್ಮನೆ ಇರಬೇಕು. ನೀನೇ ನಾನು ಸೆಂಟ್ರಲ್ ಕಡ್ಡಿ ಆಡ್ಸಿದ್ರೆ ಇವಾಗ ನಿನಗೂ ಇದೆ.
ಅಯ್ಯಪ್ಪ, ಈ ಪೊಲೀಸ್ ಸರಿ ಇಲ್ಲ ಅನ್ಸುತ್ತೆ, ಬಾಯಿ ಮುಚ್ಕೊಂಡಿರೋದೇ ಒಳ್ಳೇದು. ಆಮೇಲೆ ನಾನೇನೋ ಮಾತಾಡೋಕೆ ಹೋಗಿ ಆಮೇಲೆ ನನಗೆ ಬಿಟ್ಟನು.
ಉಮಾ ಹೇಳೆ, ಉಮಾ ಬಿಡಕ್ಕೆ ಹೇಳೆ, ನೋಡಿ ನಿನ್ನ ಗಂಡ ಅಲ್ಲಿ ಹೆಂಗೆ ಓದಿ ತಿಂತಿದ್ದಾನೆ, ಬಿಡಕ್ಕೆ ಹೇಳೆ, ಮಾತಾಡದೆ ಹಂಗೇನಿದೆಯಲ್ಲ, ಬಾಯಲ್ಲಿ ಏನೇ ಇಟ್ಕೊಂಡಿದ್ಯಾ ಹೇಳೆ.
ಮೋ ಎದಳಮ್ಮ ಮೇಲೆ, ಯಾಕಮ್ಮ ಕಾಲಿಟ್ಕೊಂಡು ನನಗೆ ಹಿಂಗೆ ಹಿಂಸೆ ಕೊಡ್ತಿದ್ದೆ? ಎದ್ದಳಮ್ಮ ಮೇಲೆ.
ಅಮ್ಮ ಅಮ್ಮ,
ರವಿ, ಅಯ್ಯೋ ನನ್ನ ಮಗನ ಮಕ್ಕ ಅಲ್ಲ ಹೆಂಗಾಗೈತೆ ನೋಡಪ್ಪ, ಕೈ ಕಾಲ ಮೇಲೆಲ್ಲ ಬರೇ ಬರಂಗೆ ಹೊಡೆದ್ಬಿಟ್ಟವ್ರೆ ರವಿ.
ನೀನು ಅಲ್ಬೇಡಮ್ಮ, ನೀನು ಅಲ್ಬೇಡ, ಸುಮ್ಮನೆ ಇರು.
ಇಲ್ಲೋಡಮ್ಮ ಇಲ್ಲಿ, ನೀನು ಅಷ್ಟೇ ಸೆಂಟ್ರಲ್ ಕಡ್ಡಿ ಆಡ್ಸಕ್ ಹೋಗ್ಬೇಡ. ಗಂಡ ಹೆಂಡತಿ ಜಗಳ ಆಡ್ತಾರೆ ಇಲ್ಲ ಒಂದಾಗ್ತಾರೆ. ನೀನು ಹೋಗಿ ಹೋಗಿ ಇನ್ನೂ ದೊಡ್ಡದು ಮಾಡಬೇಡ. ನಿನ್ನ ಪಾಡು ನಿನ್ನ ಮನೇಲಿರೋ ನಿನ್ನ ಕಲಿ.
ಏನ್ ಸರ್ ನೀವು ತಪ್ಪು ಮಾಡಿರೋದು? ಅವರು ಅವ್ರಿಗೆ ಬುದ್ಧಿ ಹೇಳಿ ಅವ್ರಿಗೆ ಇದು ಮಾಡಿ ಅಂದ್ರೆ ನೀವು ನನಗೆ ಹೇಳ್ತಿದ್ದೀರಲ್ಲ ಸರ್. ಸರ್ ಹೇಳ್ತಿರೋದು ಕೇಳಮ್ಮ, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಿ.
ಹೇಯ್, ಮತ್ತೆ ನೀನು ಹೋಗಿ ಬಂದು ಹೆಂಗಸ್ರ ಮೇಲೆ ಕೈ ಎತ್ತದಲ್ಲ, ಅರ್ಥ ಆಯ್ತಾ? ಇನ್ನು ಮುಂದೆ ಯಾವತ್ತೂ ನಿನ್ನ ಹತ್ರ ಮಾಡಂಗಿಲ್ಲ. ಈ ಸತಿ ಏನೋ ಹೋಗ್ಲಿ ಪಾಪ ಅಂತ ಬಿಡ್ತಾ ಇದ್ದೀನಿ. ನೆಕ್ಸ್ಟ್ ಟೈಮ್ ಏನಾದರೂ ನೀನು ಈ ಕೇಸಲ್ಲಿ ತಗ್ಲಾಕೊಂಡೆ ಜೈಲಲ್ಲಿ ಕುಣಿಸ್ತೀನಿ, ಹೇಳ್ತಾ ಇದ್ದೀನಿ.
ಇಲ್ಲ ಸರ್, ಇನ್ನಿಷ್ಟೆಲ್ಲ ಆದಮೇಲೆ ನಾನಂತೂ ಇವಳ ಜೊತೆ ಜೀವನ ಮಾಡಲ್ಲ. ನಾನು ಡೈವರ್ಸ್ ಕೊಡ್ಬೇಕಂತ ಇದ್ದೀನಿ ಸರ್.
ಏನಮ್ಮ ಡೈವರ್ಸ್ ಕೊಡಬೇಕು ಅಂತಾರೆ, ನಿಮ್ಗೆ ಒಪ್ಪಿಗೆ ಇದೆಯಾ?
ಅವನೇನು ಸರ್ ಕೊಡೋದು ನನ್ನ ಮಗಳಿಗೆ? ನಾನೇ ಕೊಡ್ತೀನಿ ಬಿಡಿ ಸರ್. ಅವ್ನ ಮಕ್ಕದ ಮೇಲೆ ಬಿಸಾಕ್ತೀನಿ ಸಾಕು. ಇವ್ರ ಮನೇಲಿ ಹೋಗಿ ನನ್ನ ಮಗಳ ಕಷ್ಟ ಬಿದ್ದಿದ್ದು, ನಾನು ರಾಣಿ ಥರ ನೋಡ್ಕೊಂತೀನಿ ನನ್ನ ಮಗಳನ್ನ.
ಹ್ಞೂ, ಹಾಗಾದ್ರೆ ತೀರ್ಮಾನ ಆಯಿತು. ಒಟ್ಟಿನಲ್ಲಿ ಬಾಳಕ್ಕಂತೂ ಬಿಡಲ್ಲ ಬಿಡಿ ನೀವು. ಹೋಗಿ ಸೈನ್ ಹಾಕ್ಬಿಟ್ಟು ಹೋಗ್ತಾರೆ. ನೀ ಕಡೆ ತಲೆ ಹಾಕಿದ್ರೆ ಎಲ್ಲರನ್ನೂ ಜೈಲಲ್ಲಿ ಕುಣಿಸ್ಬಿಡ್ತೀನಿ.
ಬಾಮ, ನಾವು ಹೋಗೋಣ. ಬರ್ತೀನಿ ಸರ್.
ಹ್ಞೂ.
ನಿಮ್ಗೇನಮ್ಮ ಸ್ಪೆಷಲಾಗಿ ಹೇಳ್ಬೇಕಾಗ ಸೈನ್ ಹಾಕ್ಬಿಟ್ಟು ಹೋಗ್ತಾರೆ ಮನೆ ಕಡೆ.
ಏನೋ ದೊಡ್ಡದಾಗಿ ಜೈಲಿಗೆ ಹಾಕ್ತಾರಂದ್ರೆ ಹಿಂಗೆ ಮಾಡಿಟ್ಬಿಟ್ರು.
ಅಲ್ಲ, ನಮಗೆ ಇಲ್ಲಿ ನೂರೆಂಟು ಟೆನ್ಷನ್ನು, ಅದರಲ್ಲಿ ಇವ್ರು ಬೇರೆ ಮನೆ ವಿಷಯನೆಲ್ಲ ತಂದು ದೊಡ್ಡದು ಮಾಡಿ ಊದಿ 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 ನಮ್ಮ ತಲೆಗೆ ತಂದಿಕ್ಕಿ ನಮ್ಮ ತಲೆನೋವು ಬರೆಸ್ತಾರೆ. ಅದಕ್ಕೆ ಸರಿಯಾಗಿ ಬಿಟ್ಟಿದ್ದೀನಿ ಈಗ. ನನ್ಸತಿ ಈ ಕಡೆ ಬರಬಾರ್ದು.
ಹ್ಞೂ ಸರ್, ನೀವು ಮಾಡಿದ್ದೆ ಕರೆಕ್ಟು ಸರ್. ಇಲ್ಲಾಂದರೆ ಆಗಾಗ ಜಗಳ ಆಡ್ಕೊಂಡು ಜಗಳ ಆಡ್ಕೊಂಡು ಇಲ್ಲಿಗೆ ಬರ್ತಾರೆ.
ಹ್ಞೂ ಹ್ಞೂ.
ಅಪ್ಪ, ಸ್ವಲ್ಪ ಅದ್ರಲ್ಲಿ ಭಯ ಬಿಟ್ರಲ್ಲ ರೀ, ಗಾಡಿನ ಹತ್ರ ತಂದು ನಿಲ್ಸಿ.
ಭಯ ಬಿತ್ತೆ ಲಕ್ಷ್ಮಿ. ಆ ಸರಿ, ಈಚೆ ಕುತ್ಕೊಂಡು ಏನು ಮಾಡ್ತಿದ್ಯಾ?
ಅದ ರೀ, ಉಮಾನು ಅತ್ತೆ ಎಲ್ಲೋ ಹೋದ್ರು, ಮಧ್ಯಾಹ್ನ ಹೋದವರು. ನೀವೇ ಕೆಲಸದಿಂದ ಬಂದ್ರೆ ಇನ್ನೂ ಬಂದಿಲ್ಲ, ಅದಕ್ಕೆ ಈಚೆನೆ ಕುತ್ಕೊಂಡು ನೋಡ್ತಿದ್ದೆ.
ಹೇಗೆ ಹೋದ್ರು ಅವರು? ಫೋನ್ ಮಾಡಿ ಕೇಳೋಣ ನಡಿ.
ಫೋನು ಮಾಡ್ದೆ ರೀ, ಎತ್ತಿಲ್ಲ, ಅದಕ್ಕೆ ಈಚೆನೆ ಕುತ್ಕೊಂಡು ನೋಡ್ತಿದ್ದೆ.
ಹೌದಾ? ಹಂಗಾದ್ರೆ ಬರಲಿ ನಡಿ, ನಾನು ಬಂದಮೇಲೆ ವಿಚಾರಿಸ್ಕೊಂತೀನಿ, ಏನಂತ ಕೇಳ್ತೀನಿ. ಹಾಂ, ನಡಿ, ಒಳಗಡೆ ಹೋಗೋ ನಡಿ.
ಹ್ಮ್ ಬನ್ನಿ, ಕೈ ಕಾಲು ಮುಖ ತೊಳ್ಕೊಳ್ಳಿ, ಕಾಫಿ ಮಾಡ್ಕೊಡ್ತೀನಿ.
ಹ್ಞೂ ಹ್ಞೂ.
ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ವಿಡಿಯೋಗೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಮತ್ತೆ ಹೊಸದಾಗಿ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ತುಂಬ ಜನ ನೋಡ್ತೀರಾ, ಆದರೆ ಸಬ್ಸ್ಕ್ರೈಬೇ ಮಾಡದೆ ನೋಡ್ತೀರಾ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. Thank you friends.